ನಮಸ್ತೆ ಫ್ರೆಂಡ್ಸ್, ದೀಪಾವಳಿ ಹಬ್ಬದ ದಿನ ಪ್ರತಿಯೊಬ್ಬರೂ ಕೂಡ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡುವ ಅಭ್ಯಾಸ ಇಟ್ಕೊಂಡಿದ್ದಾರೆ. ಬೇರೆ ದಿವಸ ಮಾಡ್ತಾರೋ ಇಲ್ವೋ, ಆದರೆ ದೀಪಾವಳಿ ಹಬ್ಬದ ದಿವಸ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಣ್ಣೆ ಸ್ನಾನವನ್ನು ಮಾಡ್ತಾರೆ. ನೀವು ಎಣ್ಣೆ ಸ್ನಾನ ಮಾಡ್ತೀರಲ್ಲ, ಎಣ್ಣೆ ಹಚ್ಚುವಾಗ ಉಂಟಲ್ಲ, ನಾನು ಒಂದು ಎಣ್ಣೆ ಹೇಳ್ತೇನೆ, ಅದು ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಕೂಡ ನಾನು ನಿಮಗೆ ಹೇಳಿಕೊಡ್ತೇನೆ. ನೀವು ಮನೆಯಲ್ಲೇ ತಯಾರು ಮಾಡಿದರೆ ತುಂಬ ಒಳ್ಳೆಯದು. ನಿಮಗೆ ಆಗೋದಿಲ್ಲ ಅಂತ ಹೇಳ್ಕೊಂಡಾದರೆ ಹೊರಗಡೆಯಿಂದ ಬೇಕಾದರೆ ತಗೊಬರ್ಬೋದು. ಆ ಎಣ್ಣೆಯನ್ನು ನೀವು ಅಂದರೆ ನೀವು ತಾಯಿ ಆಗಿದ್ದರೆ ನಿಮ್ಮ ಮಕ್ಕಳಿಗೆ, ನೀವು ಗಂಡ ಆಗಿದ್ದರೆ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ಈ ಒಂದು ಗುಪ್ತ ಜಾಗಕ್ಕೆ ಹಚ್ಚಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಧನಾಕರ್ಷಣೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಮತ್ತು ಯಶಸ್ಸು ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ದೀಪಾವಳಿಯ ನಂತರ ನೀವು ಈ ಎಣ್ಣೆಯನ್ನು ನಾನು ಹೇಳಿದ ಜಾಗಕ್ಕೆ ಹಚ್ಚಿಕೊಂಡು ಹೋದರೆ ಪ್ರತಿದಿನ ಕೂಡ ನಿಮಗೆ ಯಶಸ್ಸು ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಕ್ಕಳಿಗೆ ಓದಲಿಕ್ಕೆ ಮುಂದೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ದೊಡ್ಡವರಾಗಿದ್ದರೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಹೋಗ್ತದೆ, ಮತ್ತು ಬಿಸ್ನೆಸ್ ಮಾಡುವವರಿಗೆ ಬಿಸ್ನೆಸ್ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಹಣವನ್ನು ಆಕರ್ಷಣೆ ಮಾಡುವ ಶಕ್ತಿ ಇರೋದ್ರಿಂದ ನೀವು ತಿಂಗಳ ಸಂಬಳ ತಗೊಳ್ಳುವವರಾಗಿದ್ದರೂ ಕೂಡ ತಿಂಗಳ ಸಂಬಳ ನಿಮಗೆ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ, ಪ್ರಮೋಷನ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನಿಮ್ಮ ಹೆಂಡತಿ ಕೈಯಿಂದ ನೀವು ಗಂಡ, ಗಂಡನ ಕೈಯಿಂದ ಹೆಂಡತಿ ಈ ಜಾಗಕ್ಕೆ ಈ ಎಣ್ಣೆಯನ್ನು ಹಚ್ಚಿಕೊಂಡು ಹೋಗಬೇಕು. ಈಗ ತುಂಬ ಜನ ಹೇಳ್ತಾರೆ ಏನಂತ ಹೇಳಿದರೆ, ನಾವು ಎಲ್ಲ ವ್ರತ ಮಾಡ್ತೇವೆ, ಪೂಜೆ ಮಾಡ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ, ಯಾರೆಲ್ಲ ಏನೆಲ್ಲ ಮಾಡಲಿಕ್ಕೆ ಹೇಳ್ತಾರೆ ನೋಡಿ, ನಮಗೆ ಹಣ ಆಗಲಿಕ್ಕೆ, ನಮ್ಮದು ಕಷ್ಟ ಪರಿಹಾರ ಆಗಲಿಕ್ಕೆ ಪ್ರತಿಯೊಂದನ್ನು ಕೂಡ ಮಾಡ್ತೇವೆ. ಆದರೂ ಕೂಡ ಏನು ಮಾಡಿದರೂ ಕೂಡ ಒಂದು ಸಾಸಿವೆಯಷ್ಟು ಕೂಡ ನಮ್ಮ ಕಷ್ಟ ಪರಿಹಾರ ಆಗಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನೀವು ಎಣಿಸಿದ್ದು ಕೂಡ ಆಗಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಕೆಟ್ಟ ಕಣ್ಣಿನ ದೃಷ್ಟಿ, ಮನುಷ್ಯರ ಕೆಟ್ಟ ಕಣ್ಣಿನ ದೃಷ್ಟಿ. ಎಲ್ಲರಿಗೂ ಗೊತ್ತಿದೆ ಏನಂತ ಹೇಳಿದರೆ, ಮನುಷ್ಯನ ಕೆಟ್ಟ ಕಣ್ಣಿಗೆ ಎಷ್ಟು ಶಕ್ತಿ ಉಂಟು ಅಂತ ಹೇಳ್ಕೊಂಡ ಅಂತ ಹೇಳಿದರೆ ಬಂಡೆಯನ್ನೇ ಒಡೆದು ಹಾಕುವ ಶಕ್ತಿ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಬಂಡೆಯೇ ಒಡೆದು ಹೋಗುವಾಗ ನಾವು ಯಾವ ಲೆಕ್ಕದಲ್ಲಿ ಅಲ್ವಾ? ಆದ್ದರಿಂದ ನೀವೇನು ಮಾಡಬೇಕು ಅಂತ ಹೇಳಿದರೆ, ಕೆಟ್ಟ ಕಣ್ಣಿನ ದೃಷ್ಟಿ ಹಾಕ್ತಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗಿದ್ದರೆ, ಯಾರಾದರೂ ಹಾಕ್ತಾರಂತ ಗೊತ್ತಾದರೆ ಅವರಿಂದ ನೀವು ಜಾಗ್ರತೆಯಾಗಿರಬೇಕು. ನೀವು ವಾಟ್ಸಪ್ ಸ್ಟೇಟಸ್ ಹಾಕುವಾಗ ಕೂಡ ಅಷ್ಟೇ ಆಯಿತಾ, ನಿಮಗೆ ಯಾರಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕ್ತಾರೆ ಅಂತ ಹೇಳ್ಕೊಂಡು ಆದರೆ ನೀವು ಸ್ಟೇಟಸ್ ಎಲ್ಲ ಹಾಕೋದು ಬೇಡ, ದೇವ್ರದ್ದು ಬೇಕಾದ್ರೆಲ್ಲ ಹಾಕಿ ಅಂತ ಬೇಕಾದರೂ ಮಾಡಿ. ಆದರೆ ನಿಮಗೆ ನಿಮ್ಮದು ಫೋಟೋ ಎಲ್ಲ ಉಂಟಲ್ಲ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಒಬ್ಬರು ಏಳಿಗೆ ಆಗುವುದನ್ನುಂಟಲ್ಲ ಸ್ವಂತದವರೇ ಸಹಿಸುವುದಿಲ್ಲ, ಹೊರಗಿನವರು ಬಿಡಿ, ಸ್ವಂತದವರೇ ನಿಮ್ಮ ಜೊತೆ ಇರುವವರೇ ಸಹಿಸುವುದಿಲ್ಲ. ನಿಮ್ಮಲ್ಲಿ ಉಂಟಲ್ಲ ಸ್ವಲ್ಪ ಚೇಂಜಸ್ ಕಂಡರೂ ಕೂಡ, ಅಂದರೆ ನೀವು ಹೊರಗಡೆ ತಿರುಗಾಡಲಿಕ್ಕೆ ಹೋಗ್ತೀರಾ ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ಬೇರೆ ಎಲ್ಲಾದರೂ ಹೋಗ್ತೀರಾ, ಅದನ್ನು ಉಂಟಲ್ಲ ಅದನ್ನು ನೋಡಿದವರಿಗೆ ಏನಾಗುತ್ತಂತ ಹೇಳಿದರೆ, ಅವ್ರು ನೋಡಿ ಅವರು ಭಾರಿ ಖುಷಿಯಲ್ಲಿದ್ದಾರೆ, ಎಲ್ಲ ಕಡೆ ತಿರುಗಿ ಬರ್ತಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಿಮ್ಮ ಮೊಬೈಲ್ನಲ್ಲೇ ನೀವು ಅವರ ಮನೆಗೆ ಹೋಗಬೇಕಂತ ಇಲ್ಲ, ಅವರು ಕೂತ ಜಾಗದಿಂದಲೇ ನಿಮಗೆ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕ್ತಾರೆ. ಅದರ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಕಡೆಗೆ ಆಮೇಲೆ ಏನು ಮಾಡಿದರೂ ಕೂಡ ನಿಮಗೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ಸ್ಟೇಟಸ್ ಎಲ್ಲ ಹಾಕುವವರುಂಟಲ್ಲ, ವರ್ಷಕ್ಕೆ 1-2 ಫೋಟೋ ಹಾಕಿದರೆ ಪರವಾಗಿಲ್ಲ, ಪ್ರತಿ ಸಲ ಒಂದೊಂದು ಕಡೆಗೆ ಹೋಗೋದು, ಫೋಟೋ ತೆಗೆದು ಸ್ಟೇಟಸಿಗೆ ಹಾಕೋದು, ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀವು ಖುಷಿಯಾಗಿರೋದುಂಟಲ್ಲ, ನೀವು ಸ್ಟೇಟಸಲ್ಲಿ ಹಾಕ್ತೀರ ನೋಡಿ, ನಿಮ್ಮನ್ನು ಸ್ಟೇಟಸ್ ಯಾರು ನೋಡ್ತಾರೆ ನೋಡಿ ವಾಟ್ಸಪ್ಪಲ್ಲಿ, ಅಷ್ಟು ಜನ ಕೂಡ ನಿಮ್ಮನ್ನು ಖುಷಿಯಿಂದ ನೋಡೋದಿಲ್ಲ, ಆಯಿತಾ? ಒಂದು 4-5% ಜನ ನೋಡಬಹುದು, ಅದನ್ನು ಬಿಟ್ಟರೆ ಉಳಿದವರೆಲ್ಲ ಹೊಟ್ಟೆ ಕಿಚ್ಚಿಂದಲೇ ನೋಡ್ತಾರೆ. ಅದಕ್ಕೆ ಆ ಕಾರಣದಿಂದ ಜಾಸ್ತಿ ಸ್ಟೇಟಸ್ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ. ನೀವು ಚಂದ ಕಾಣ್ತೀರಾ, ಚಂದ ಮಾಡ್ತೀರಾ, ಹೊರಗಡೆ ಸುತ್ತಲಿಕ್ಕೆ ಹೋಗ್ತೀರಾ, ಅದು ನಿಮಗೆ ಮಾತ್ರ ಗೊತ್ತಿರಲಿ, ಬೇರೆಯವರಿಗೆಲ್ಲ ಗೊತ್ತಾಗೋದು ಬೇಡ. ಮತ್ತು ಗಂಡ ಹೆಂಡತಿಯ ಫೋಟೋ ಸ್ಟೇಟಸ್ ಹಾಕುವವರು ಕೂಡ ಅಷ್ಟೇ, ನೀವು ಹೊಸ ಮದುವೆ ಆಗಿರಿ ಅಥವಾ ಹಳೆಬರಾಗಿರಿ, ಯಾರು ಬೇಕಾದರೆ ಆಗಿರಲಿ, ಗಂಡ ಹೆಂಡತಿಯ ಸ್ಟೇಟಸ್ ಕೂಡ ವಾಟ್ಸಪ್ಗೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಎಷ್ಟೋ ಜನರದ್ದು ಮನೆಯಲ್ಲಿ ಉಂಟಲ್ಲ ಗಲಾಟೆ ಆಗಲಿಕ್ಕೆ ಇದೇ ಕಾರಣ ಆಗಿರ್ತದೆ. ನೀವು ಖುಷಿ ಖುಷಿಯಲ್ಲಿರುವ ಫೋಟೋವನ್ನು ಸ್ಟೇಟಸಲ್ಲೆಲ್ಲ ಹಾಕ್ತೀರಾ, ಸ್ವಲ್ಪ ದಿನದಲ್ಲೇ ಅಥವಾ ಆ ದಿವಸವೇ ದೊಡ್ಡ ಗಲಾಟೆ ಆಗ್ತದೆ ನಿಮ್ಮ ಮಧ್ಯದಲ್ಲಿ. ಆ ಥರದ್ದೆಲ್ಲ ಇದು ಬರ್ತದೆ, ಪ್ರಮೇಯ ಬರ್ತದೆ. ನಿಮಗೆ ಯಾರು ದೃಷ್ಟಿ ಹಾಕಿದ್ದಾರೆ, ಯಾರು ಕೆಟ್ಟ ಕಣ್ಣಿನ ಇದು ಹಾಕಿದ್ದಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ತುಂಬ ಜನ ನೋಡ್ತಾರಲ್ವ, ತುಂಬ ಜನ ನೋಡುವುದರಲ್ಲಿ ಆವಾಗ ನಿಮಗೆ ಯಾರು ಹಾಕಿದ್ದಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಇವಾಗ ನಿಮ್ಮ ಹತ್ರ ಜಾಸ್ತಿ ನಂಬರೆಲ್ಲ ಇಲ್ಲ, ಸ್ವಲ್ಪ ಜನ ಮಾತ್ರ ನೋಡ್ತಾರೆ ಅಂತ ಹೇಳಿದ್ರೆ ನೀವು ಅದರಲ್ಲಿ ಗೊತ್ತಾಗ್ಬೋದು ಯಾರು ಅಂತ ಹೇಳ್ಕೊಂಡು. ಆದರೆ ತುಂಬ ಕಾಂಟ್ಯಾಕ್ಟ್ ಎಲ್ಲ ಇರುವಾಗ ಉಂಟಲ್ಲ, ನಿಮಗೆ ಸಾಧ್ಯವೇ ಇಲ್ಲ. ಆದ್ದರಿಂದ ಅದೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಎಷ್ಟೋ ಜನರ ಸಂಸಾರ ಇದರಿಂದ ಒಡೆದೋಗಿದೆ. ನೀವು ಖುಷಿಯಲ್ಲಿರೋದು ಫೋಟೋವನ್ನು ತೆಗೆದು ಹಾಕ್ತೀರಾ, ಬೇರೆಯವರು ಕೂಡ ನೋಡಲಿ, ಅವರು ಕೂಡ ಖುಷಿ ಪಡಲಿ ಅಂತ. ಅವರು ಯಾವ ಕಾರಣಕ್ಕೂ ಕೂಡ ಖುಷಿ ಪಡೋದಿಲ್ಲ, ಆಯಿತಾ? ಆದ್ದರಿಂದ ಇದೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಮ ಜಾಗ್ರತೆಯಲ್ಲಿ ನೀವು ಇರಿ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇವಾಗ ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ಗಂಡ ಹೆಂಡತಿಗೆ ಈ ಜಾಗದಲ್ಲಿ ಎಣ್ಣೆಯನ್ನು ಹಚ್ಚಬೇಕು, ಅಥವಾ ಹೆಂಡತಿ ಗಂಡನಿಗೆ ಹಚ್ಚಬೇಕು, ಅಥವಾ ಹೆಂಡತಿ ಆದವಳು ಅಂದರೆ ತಾಯಿಯಾದವಳು ಮಕ್ಕಳಿಗೆ ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ಕೊಂಡು. ಅದು ಯಾವ ಎಣ್ಣೆ ಅಂತ ಹೇಳಿದರೆ, ನಾನು ಮನೆಯಲ್ಲೇ ಮಾಡೋದು ಹೇಳಿಕೊಡ್ತೇನೆ, ನೀವು ಹೊರಗಡೆಯಿಂದ ತೊಗೊಂಬರೋದು ಬೇಡ, ಆಯಿತಾ? ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಕೊಬ್ಬರಿ ಸಿಕ್ಕಿದರೆ, ನಿಮಗೆ ಕೊಬ್ಬರಿ ಎಲ್ಲ ಕಡೆ ಸಿಗ್ತದೆ, ಆಯಿತಾ? ಕೊಬ್ಬರಿ ಸಿಕ್ಕಿದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ಅದನ್ನು ತುರಿದು ಉಂಟಲ್ಲ, ಅದರಲ್ಲಿ ಎಣ್ಣೆ ತೆಗೀರಿ. ನೀವು ಮನೆಯಲ್ಲೇ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಹೊರಗಡೆದು ಎಣ್ಣೆಗಿಂತ ನೀವು ನಿಮ್ಮ ಮನೆಯಲ್ಲೇ ಮಾಡಿದ ಎಣ್ಣೆ ತುಂಬ ಉತ್ತಮ ಅಂತ ಹೇಳ್ಕೊಂಡು. ನಿಮಗೆ ಅದೆಲ್ಲ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳಿದರೆ ಹೊರಗಡೆಯಿಂದ ಬೇಕಾದರೆ ಒಂದು ಪ್ಯಾಕೆಟ್ ಕೊಬ್ಬರಿ ಎಣ್ಣೆ ತೊಗೊಬನ್ನಿ, ಅರ್ಧ ಲೀಟ್ರ್ ತೊಗೊಬಂದರೆ ಸಾಕಾಗ್ತದೆ. ಏನು ಮಾಡಿ ಅಂತ ಹೇಳಿದರೆ, ಅಂದರೆ ನಿಮಗೆ ಬರೀ ದೀಪಾವಳಿಗೆ ಮಾತ್ರ ಅಲ್ಲ, ಇಡೀ ಈ ದೀಪಾವಳಿಯಿಂದ ನೆಕ್ಸ್ಟ್ ದೀಪಾವಳಿ ತನಕನೂ ಇದು ಕೆಲಸಕ್ಕೆ ಬರ್ತದಲ್ಲ, ಆದ್ದರಿಂದ ಬರೀ ಅರ್ಧ ಲೀಟ್ರ್ ನಿಮಗೆ ಒಂದು ವರ್ಷ ತನಕ ಬರ್ತದೆ, ಏನು ಟೆನ್ಷನ್ ಆಗಿ ಮಾಡೋದು ಬೇಡ, ಏನು ತುಂಬ ತುಂಬ ಹಾಕಲಿಕ್ಕೆಲ್ಲ ಇಲ್ಲ. ಆದ್ದರಿಂದ ಏನು ಮಾಡಿ ಅಂತ ಹೇಳಿದ್ರೆ, ಕೊಬ್ಬರಿಯಿಂದ ಎಣ್ಣೆ ತೆಗೀರಿ ಬೇಕಾದರೆ, ಇಲ್ಲ ಅಂತ ಹೇಳಿದ್ರೆ ರೆಡಿ ಎಣ್ಣೆ ತೊಗೊಬಂದರೂ ಕೂಡ ಪರವಾಗಿಲ್ಲ. ನೀವು ಎಣ್ಣೆ ತೆಗೆದ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಆ ಎಣ್ಣೆಗೆ ಕರ್ಪೂರವನ್ನು ಹಾಕಬೇಕು. ಕರ್ಪೂರವನ್ನು ಹಾಕಿದ ನಂತರ ಅದು ಕರ್ಪೂರ ಎಣ್ಣೆಯಲ್ಲಿ ಕರಗುತ್ತದಲ್ಲ, ಕರಗಿ ಆದ ನಂತರ ಉಂಟಲ್ಲ ಸ್ವಲ್ಪ ಲವಂಗವನ್ನು, ಆಯಿತಾ, ಅದು ಹಣದ ಆಕರ್ಷಣೆ ಮಾಡ್ತದೆ. ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಕರ್ಪೂರ ಮತ್ತು ಲವಂಗ, ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಆದ್ದರಿಂದ ಏನು ಮಾಡಿ ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ, ಅದಕ್ಕೆ ಸ್ವಲ್ಪ ಇದು ಕರ್ಪೂರ, ಅದರ ಜೊತೆಗೆ ಲವಂಗವನ್ನು ಹಾಕಿ ಉಂಟಲ್ಲ ಚಂದ ಮಾಡಿ ಬೇಯಿಸಿ ಅದನ್ನು ಯಾವುದಾದ್ರೂ ಒಂದು ಬಾಟಲಲ್ಲಿ ತೆಗೆದಿಟ್ಕೊಳ್ಳಿ. ಬಿಸಿ ಬಿಸಿ ಆಗಿರುವಾಗ ಹಾಕಲಿಕ್ಕೆ ಹೋಗಬೇಡಿ, ಆಮೇಲೆ ಬಾಟಲಲ್ಲಿ ತೆಗೆದಿಟ್ಕೊಳ್ಳಿ. ನೀವು ದೀಪಾವಳಿಗೆ ಏನು ಮಾಡ್ತೀರ ಅಂತ ಹೇಳಿದ್ರೆ, ಎಣ್ಣೆ ಸ್ನಾನ ಮಾಡಲಿಕ್ಕೆ ಹೋಗ್ತಿರಲ್ವಾ, ಎಣ್ಣೆ ಸ್ನಾನ ಮಾಡಲಿಕ್ಕೆ ಹೋಗುವಾಗ ಫಸ್ಟು ಬಕೆಟ್ಗೆ ನಾನು ಎಲ್ಲಿ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ನೀವು ಅರ್ಜೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಕ್ರಮಬದ್ಧವಾಗಿ ಹೇಳಬೇಕಲ್ಲ, ಅರ್ಧಂಬರ್ಧ ಹೇಳಿದರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಕೆಲವರು ಮಹಾನ್ ಬುದ್ಧಿವಂತರಿರ್ತಾರೆ, ಸ್ವಲ್ಪ ಹೇಳಿದರೆ ಕೂಡ ಅರ್ಥ ಆಗುವವರು. ಕೆಲವರಿಗೆ ನಾವು ಬಿಡಿಸಿ ಹೇಳಿದರೆ ಮಾತ್ರ ಅರ್ಥ ಆಗ್ತದೆ. ನಂತರದವರು ಕೂಡ ತುಂಬ ಜನ ಇರ್ತಾರೆ, ನನಗೆ ಕೂಡ ಹಾಗೆ ಸ್ವಲ್ಪ ಬಿಡಿಸಿ ಹೇಳಿದರೆ ಮಾತ್ರ ಅರ್ಥ ಆಗ್ತದೆ, ಅರ್ಧ ಅರ್ಧ ಹೇಳಿದರೆ ಅರ್ಥ ಆಗೋದಿಲ್ಲ. ಆದ್ದರಿಂದ ನನ್ನ ಥರದವರಿಗೆ ನಾನು ಬಿಡಿಸಿ ಹೇಳ್ತಾ ಇರೋದು. ಏನು ಮಾಡಿ ಅಂತ ಹೇಳಿದರೆ, ಆ ಎಣ್ಣೆ ಉಂಟಲ್ಲ, ಈಗ ದೀಪಾವಳಿ ಹಬ್ಬದ ದಿನ ಮಾತ್ರ ಆಯಿತಾ, ಬೇರೆ ದಿನ ಅಲ್ಲ. ಬಕೆಟ್ಗೆ ನೀವು ಸ್ನಾನ ಮಾಡಲಿಕ್ಕೆ ಹಂಡೆಯಲ್ಲಿ ಬಿಸಿ ಮಾಡಿರ್ತೀರ ಅಂದರೆ ಒಂದೊಂದು ಕಡೆಯಲ್ಲಿ ಒಂದೊಂದು ಪದ್ಧತಿ. ಇಲ್ಲಿ ಬೆಂಗಳೂರಲ್ಲೆಲ್ಲ ಹಂಡೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಬಕೆಟ್ಗೆ ಆದರೂ ಕೂಡ ಪರವಾಗಿಲ್ಲ. ನೀವು ಸ್ನಾನಕ್ಕೆ ಹೋಗ್ತಿರಲ್ವ, ಆವಾಗ ಈ ಎಣ್ಣೆ ಉಂಟಲ್ಲ, ನಾನು ಹೇಳಿದೆ ನೋಡಿ, ಆ ಎಣ್ಣೆಯನ್ನು 2 ಹನಿ ಆಗುವಷ್ಟು ಉಂಟಲ್ಲ ನೀವು ಆ ಬಕೆಟ್ನ ನೀರಿಗೆ ಹಾಕಿ ಆ ನೀರಿನಿಂದ ಸ್ನಾನ ಮಾಡಿ, ಆಯಿತಾ. ಅಂದರೆ ನಿಮ್ಮ ಮನೆಯವರೆಲ್ಲರೂ ಕೂಡ ಸ್ನಾನ ಮಾಡಿದರೆ ಉಂಟಲ್ಲ, ನಿಮಗೆ ಈ ವರ್ಷದಲ್ಲಿ ಯಾವುದೇ ಗ್ರಹಚಾರ ಇರಲಿ, ನಿಮ್ಮ ದೇಹದಲ್ಲಿ ಯಾವುದೇ ಕೂಡ ನೆಗೆಟಿವ್ ಎನರ್ಜಿ ಇರಲಿ, ಅಥವಾ ನಿಮಗೆ ಯಾರೇ ಏನೂ ಕೆಟ್ಟದು ಮಾಡಿರಲಿ, ಅಥವಾ ನಿಮಗೆ ಯಾರು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸಿರಲಿ, ಎಂತ ಇದ್ರೂ ಕೂಡ ಆ ನೀರಿನ ನೀವು ಸ್ನಾನ ಮಾಡ್ತೀರ ನೋಡಿ ನೀರು, ಆ ನೀರಿನ ಜೊತೆಗೆ ಅದು ಹೋಗ್ತದೆ, ಆಯಿತಾ. ನಿಮ್ಮ ಫುಲ್ ಬಾಡಿ ಶುದ್ಧ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಇದೊಂದು ಕೆಲಸ ಮಾಡಿ. ಈ ಎಣ್ಣೆಯನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಇವಾಗ ಫಸ್ಟು ಎಣ್ಣೆ ಎಲ್ಲರಿಗೂ ಕೂಡ ಮಕ್ಕಳಿಗೆ ಹಚ್ತಾರೆ, ಆಮೇಲೆ ಗಂಡಸರಿಗೂ ಹಚ್ತಾರೆ, ಹೆಂಗಸರು ಎಲ್ಲರೂ ಕೂಡ ಹಚ್ಚಿ ಸ್ನಾನ ಮಾಡ್ತಾರೆ ದೀಪಾವಳಿ ಹಬ್ಬ ದಿನ. ಹಚ್ಚುವಾಗ ಏನು ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಎಣ್ಣೆ ತಗೊಳ್ಳಿ. ಸ್ವಲ್ಪ ಎಣ್ಣೆ ತಗೊಂಡು ಹೆಂಡತಿಯಾದವಳು ಗಂಡನ ಕಿವಿಯ ಹಿಂಭಾಗದಲ್ಲಿ, ಆಯಿತಾ, ಈ ಜಾಗದಲ್ಲಿ ಹಿಂದುಗಡೆ ಬರ್ತದೆ ನೋಡಿ, ಈ ಜಾಗದಲ್ಲಿ ಒಂದು 2 ಡ್ರಾಪ್ಸ್, 2 ಡ್ರಾಪ್ಸ್ ಅಂತ ಬೇಕಂತ ಇಲ್ಲ, ಸ್ವಲ್ಪ ಎಣ್ಣೆಯನ್ನು ತೆಗೆದು ಅವರಿಗೆ ಈ ಜಾಗದಲ್ಲಿ ಎಣ್ಣೆಯನ್ನು ಹಚ್ಚಿ. ಎಣ್ಣೆಯನ್ನು ಹಚ್ಚಿ ಅದೇ ರೀತಿಯಲ್ಲಿ ಗಂಡ ಕೂಡ ಹಾಗೆ ಹೆಂಡತಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಿಂದೆ ಕಿವಿಯ ಹಿಂದೆ ಹಚ್ಚಬೇಕು. ಮಕ್ಕಳಿಗೂ ಕೂಡ ಹಾಗೆ ತಾಯಿಯಾದವಳು ಸ್ವಲ್ಪ ಎಣ್ಣೆಯನ್ನು, ಇದೇ ಎಣ್ಣೆ ಆಯಿತಾ, ಕೊಬ್ಬರಿ ಎಣ್ಣೆ ಮತ್ತು ಕರ್ಪೂರ ಮತ್ತು ಇದು ಲವಂಗ ಹಾಕಿದ್ದು ಮಾಡಿದೇವಲ್ಲ ಅದೇ ಎಣ್ಣೆ, ಆ ಎಣ್ಣೆಯನ್ನು ಕಿವಿಗೆ ಹಿಂದೆ ಹಚ್ಚಿ ಉಂಟಲ್ಲ, ನೀವು ಸ್ವಲ್ಪ ಹೊತ್ತು ಎಣ್ಣೆ ಹಚ್ಚಿದ ನಂತರ ಮನೆಯಿಂದ ಹೊರಗಡೆ ಹೋಗಿ ನಿಲ್ಲಬೇಕು ಸ್ವಲ್ಪ ಹೊತ್ತು, ಆಯಿತಾ. ನಿಂತಾದ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಕಡೆಗೆ ಮನೆಗೆ ಒಳಗಡೆ ಬಂದು ಆಮೇಲೆ ಫುಲ್ ಸ್ನಾನ ಮಾಡಿದೆ. ನಾನು ಹೇಳಿದೆ ನೋಡಿ ಯಾವ ರೀತಿಯಲ್ಲಿ ಎಣ್ಣೆ ಹಾಕಿ ಆ ರೀತಿಯಲ್ಲಿ ಸ್ನಾನ ಮಾಡಿ. ಮತ್ತು ಪ್ರತಿದಿನ ಆಯಿತಾ, ಪ್ರತಿದಿನ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಗಂಡ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಹೇಳ್ಕೊಂಡು ಆಗ್ತಾರೆ ನೋಡಿ, ಕೆಲಸಕ್ಕೆ ಹೋಗ್ತಾರೆ ಅಂತ ಆ ಸಮಯದಲ್ಲಿ ಅಂದರೆ ಬೆಳಗಿನ ಸಮಯದಲ್ಲಿ ಅವರು ಎಲ್ಲ ತಿಂಡಿ ಎಲ್ಲ ತಿಂದು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಇದೇ ಎಣ್ಣೆಯನ್ನು ಹೆಂಡತಿಯಾದವಳು ಪ್ರತಿದಿನ, ಆಯಿತಾ, ನಿಮ್ಮ ಗಂಡನಿಗೆ ಸ್ವಲ್ಪ ಕಿವಿಗೆ ಹೀಗೆ ತಾಗಿಸಿದರೆ ಸಾಕಾಗ್ತದೆ. ತುಂಬ ರಾಶಿ ರಾಶಿಯಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಎಣ್ಣೆಯನ್ನು ತಾಗಿಸಿದರೆ ಏನಾಗುತ್ತೆ ಅಂತ ಹೇಳಿದರೆ ಅವರು ಹೋದ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಅವರು ಶುಭವಾಗಿ ಹೋಗಿ ಲಾಭವಾಗಿ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಆ ಹೋಗುವಾಗ ಯಾವ ರೀತಿ ಮನೆಯಿಂದ ಖುಷಿಯಲ್ಲಿ ಹೋಗಿದ್ದಾರೆ ನೋಡಿ, ಅದೇ ರೀತಿಯಲ್ಲಿ ಲಾಭ ಕೂಡ ತಕೊಂಡು ಮನೆಯಿಂದ ಹೊರಗಿದ್ದು ಬರ್ತಾರೆ, ಮನೆಗೆ ಪುನಃ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದನ್ನು ಪ್ರತಿಯೊಬ್ಬ ಮಾರ್ವಾಡಿಗಳು ಕೂಡ ಇದನ್ನು ಮಾಡ್ತಾರೆ. ನೀವು ನೋಡಿ, ಅವರದ್ದು ಒಂದೇ ಕುಂಕುಮ ಹಾಕೊಂಡಿರ್ತಾರೆ, ಉದ್ದಕ್ಕೆ ಕುಂಕುಮ ಅಂದರೆ ಅವರಿಗೆ ದೃಷ್ಟಿ ಬೀಳಬಾರ್ದು ಅಂತ ಹೇಳ್ಕೊಂಡು, ಯಾರ್ದು ಕೂಡ ಕೆಟ್ಟ ಕಣ್ಣಿನ ದೃಷ್ಟಿ ಬೀಳಬಾರ್ದು. ಅವರನ್ನು ನೋಡುವಾಗ ಫಸ್ಟು ಅವರದ್ದು ಹಣೆಯೇ ಕಾಣಿಸ್ತದೆ. ಯಾಕಂತಂದರೆ ಅಷ್ಟುದ್ದ ಕುಂಕುಮ ಇಟ್ಕೊಂಡಿರ್ತಾರಲ್ಲ, ನಾವೆಲ್ಲ ನಮಗೆಲ್ಲ ಅದೆಲ್ಲ ಆಗೋದಿಲ್ಲ, ನಮಗೆ ಸ್ಟೈಲ್ ಅಲ್ವಾ, ನಾವು ಕುಂಕುಮ ಹಾಕೊಂಡ್ರೆ ಕಡೆಗೆ ಅಜ್ಜಿ ಥರ ಕಾಣಿಸಿದ್ರೆ ಅದಕ್ಕೆ ನಾವು ಕುಂಕುಮ ಎಲ್ಲ ಹಾಕೊಳ್ಳಿಕ್ಕೆ ಹೋಗೋದಿಲ್ಲ, ಆಯಿತಾ. ಅವರು ಹಾಗಲ್ಲ, ಅವರದ್ದು ಯಾವತ್ತೂ ಕುಂಕುಮ ಹಣೆಯಲ್ಲಿ ಇರ್ತದೆ, ಅದು ಅವರನ್ನು ರಕ್ಷಣೆ ಮಾಡ್ತದೆ. ಜೊತೆಗೆ ಈ ಎಣ್ಣೆ ಕೂಡ ಹಾಗೆ, ಅವರು ಪ್ರತಿದಿನ ಹೆಂಡತಿ ಉಂಟಲ್ಲ, ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆದ್ದರಿಂದ ಹೆಂಡತಿ ಕೈಯಿಂದಲೇ ನೀವು ಪ್ರತಿನಿತ್ಯ ಎಣ್ಣೆಯನ್ನು ಕಿವಿ ಹಿಂದೆ ಹಚ್ಕೊಂಡು ಹೋದರೆ ನಿಮ್ಮ ಹೋದ ಕೆಲಸ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಷ್ಟು ಈ ದೀಪಾವಳಿಯಿಂದ ಆಯಿತಾ, ಈ ದೀಪಾವಳಿಯಿಂದ ಒಂದು ದಿನ ಕೂಡ ಬಿಡದೆ ಪ್ರತಿದಿನ ಆಯಿತಾ, ಮುಟ್ಟಾದಾಗ ಕೂಡ ಹೆಣ್ಣು ಮಕ್ಕಳು ಎಣ್ಣೆಯನ್ನು ಹಚ್ಬೋದು, ಹಚ್ಚಬಾರ್ದು ಅಂತ ಹೇಳ್ಕೊಂಡಿಲ್ಲ. ಪ್ರತಿದಿನ ಈ ಕೆಲಸ ಮಾಡಿ ನೆಕ್ಸ್ಟು ದೀಪಾವಳಿವರೆಗೆ ನಿಮಗೆ ಚೇಂಜಸ್ ಆಗೋದು ನಿಮಗೆ ಕಾಣಿಸ್ತದೆ. ಅದ ನಂತರ ಬಿಡಲಿಕ್ಕೆ ಹೋಗಬೇಡಿ, ಇದನ್ನು ಪ್ರತಿನಿತ್ಯ ಮಾಡ್ತಾ ಹೋಗಿ. ಹೀಗೆ ಮಾಡಿದರೆ ನೋಡಿ, ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಕೂಡ ಹಾಗೆ, ಸ್ಕೂಲ್ಗೆ ಹೋಗುವ ಸಮಯದಲ್ಲಿ ಸ್ವಲ್ಪ ಎಣ್ಣೆಯನ್ನು ತೆಗೆದು ಕಿವಿಯ ಹಿಂದೆ ಹಾಕಿ ಹೋದರೆ ಅವರಿಗೂ ಕೂಡ ಹಾಗೆ. ಕೆಲವರು ಏನು ಮಾಡ್ತಾರಂತ ಹೇಳಿದರೆ, ಮಕ್ಕಳು ಚಂದ ಓದ್ತಾ ಇರ್ತಾರೆ, ಅಪ್ಪ ಅಮ್ಮನವರಿಗೆ ಒಂದು ಖುಷಿ ಏನಂತ ಹೇಳಿದರೆ ನಮ್ಮ ಮಕ್ಕಳು ಚಂದ ಓದ್ತಾರೆ ಅಂತ ಹೇಳ್ಕೊಂಡು ಖುಷಿ. ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಾಲ್ಕು ಜನರ ಎದುರುಗಡೆ ಹೇಳ್ತಾರೆ, ನನ್ನ ಮಕ್ಕಳು ಚಂದ ಓದ್ತಾರೆ, ಒಳ್ಳೆ ಮಾರ್ಕ್ ಬರ್ತಾರೆ ಅಂತ. ಅಲ್ಲಿ ಹೇಳಿದ ಕೇಳಿಸ್ಕೊಂಡ ಕಿವಿ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಿರೋದಿಲ್ಲ. ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಓ ಇವಳು ಓದ್ತಾಳ, ಇವನು ಓದ್ತಾನ, ಇನ್ನು ನನ್ನ ಮಗ ಇಷ್ಟು ಡಲ್ಲಿದ್ದಾನೆ, ನನ್ನ ಮಗ ಓದೋದಿಲ್ಲ, ಇದು ಭಾರಿ ಚಂದ ಓದ್ತದಂತೆ, ಒಳ್ಳೆ ಮಾರ್ಕ್ ಬರ್ತದೆ ಅಂತ ಹೇಳ್ಕೊಂಡು ಒಂದು ಸಲ ಎಣಿಸ್ಕೊಂಡ್ರೆ ಸಾಕಾಗ್ತದೆ ಮನಸ್ಸಿನಲ್ಲಿ, ಅಲ್ಲಿಗೆ ಒಂದು ದೃಷ್ಟಿ ಬಿದ್ದಾಗ್ತದೆ. ಆಮೇಲೆ ನೋಡಿ ನಿಮ್ಮ ಮಕ್ಕಳು ನೋಡಿ ಪ್ರತಿ ಸಲ ಸಲ ಇದು ವಿದ್ಯೆಯಲ್ಲಿ ಹಿಂದೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತಾರೆ, ಕಡಿಮೆ ಮಾರ್ಕ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ಎಣ್ಣೆಯನ್ನು ಈ ಥರ ಹಚ್ಚಿ ಹೋದರೆ ಉಂಟಲ್ಲ ಅದು ತಾಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿ ಉಂಟಲ್ಲ, ಮನೆಯಲ್ಲಿರುವ ಗೃಹಿಣಿ ಕೂಡ ಪ್ರತಿನಿತ್ಯ ಎಣ್ಣೆಯನ್ನು ಕಿವಿಗೆ ಹಿಂದೆ ಹಾಕಿ. ಯಾಕಂತ ಹೇಳಿದ್ರೆ ಗೃಹಿಣಿಯರು ಕೂಡ ಮನೆಯಲ್ಲಿ ಬೇಕಾದಷ್ಟು ಕೆಲಸ ಮಾಡ್ತಾರೆ, ಅವರದ್ದು ಕೂಡ ಆರೋಗ್ಯ ಚೆನ್ನಾಗಿರಬೇಕು. ಯಾಕಂತ ಹೇಳಿದ್ರೆ ದೃಷ್ಟಿ ಹಾಕುವವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏನು ಗಟ್ಟಿ ಮುಟ್ಟಿದ್ದಾಳೆ, ಇವಳಿಗೆ ಒಳ್ಳೆ ಕೆಲಸ ಮಾಡ್ಲಿಕ್ಕಾಗ್ತದೆ, ಇಡೀ ಮನೆ ಕೆಲಸ ಒಬ್ಬಳೇ ಮಾಡ್ತಾಳೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹಾಕಿದ್ದು ದೃಷ್ಟಿ ಕೂಡ. ಅಥವಾ ನೀವು ಯಾವುದೊಂದು ಫಂಕ್ಷನ್ಗೆ ಹೋಗಿರ್ತೀರ, ಫಂಕ್ಷನ್ಗೆ ಹೋಗುವಾಗ ಚಂದ ಮಾಡಿ ರೆಡಿಯಾಗಿ ಹೋಗಿರ್ತೀರ, ಆವಾಗ ನಿಮಗೆ ಒಂದು ದೃಷ್ಟಿ ಹಾಕಿರ್ತಾರೆ, ಆಯಿತಾ. ಅವರ ಹತ್ರ ಕೆಜಿಗಟ್ಟಲೆ ಇದ್ದರೂ ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಒಂದು ಚಿಕ್ಕದಿದ್ರೂ ಕೂಡ ಅದನ್ನು ಕೂಡ ಕಣ್ಣು ಹಾಕುವವರು ಇರ್ತಾರೆ, ಆಯಿತಾ. ಆದ್ದರಿಂದ ನಾನು ಹೇಳ್ತಾ ಇರೋದು, ಯಾವತ್ತು ನೋಡಿ, ಹೆಂಗಸರು ಹೆಂಗಸರಿಗೆ ಶತ್ರು, ಆಯಿತಾ? ಹೆಣ್ಣು ಹೆಣ್ಣಿಗೆ ಶತ್ರು. ಆದ್ದರಿಂದ ಗಂಡಸರು ಒಬ್ರನ್ನ ನೋಡಿಕೊಂಡು ಒಬ್ಬರು ಹೊಟ್ಟೆ ಕಿಚ್ಚು ಮಾಡೋದಿಲ್ಲ, ಹೆಣ್ಣು ಮಕ್ಕಳು ಮಾತ್ರ ಅದು. ಅವರ ಒಂದು ಹೆಣ್ಣು ಒಳ್ಳೆಯದು ಚಂದ ಕಾಣಿಸಿದ್ರುಂಟಲ್ಲ, ಇನ್ನೊಂದು ಹೆಣ್ಣಿಗೆ ಅದನ್ನು ನೋಡಲಿಕ್ಕೆ ಆಗುವುದಿಲ್ಲ, ಆ ರೀತಿ ಇರುತ್ತದೆ. ಆ ಕಾರಣಕ್ಕೆ ನಾನು ಹೇಳೋದು, ಇದನ್ನು ಪ್ರತಿದಿನ ನೀವು, ನಿಮ್ಮ ಹೆಂಡತಿ, ನಿಮ್ಮ ಗಂಡ, ನಿಮ್ಮ ಮಕ್ಕಳು ಪ್ರತಿದಿನ ಹಚ್ಕೊಂಡು ಬನ್ನಿ. ಆಮೇಲೆ ನೋಡಿ ನಿಮ್ಮ ಜೀವನದಲ್ಲಿ ಚೇಂಜಸ್ ಆಗ್ತದೆ. ಯಾಕೆ ನೋಡುವ, ದೇವರನ್ನು ಎಷ್ಟು ಭಕ್ತಿ ಮಾಡಿದರೂ ಕೂಡ ಅಥವಾ ನೀವು ಎಷ್ಟು ಪೂಜೆ ಮಾಡಿದರೂ ಕೂಡ, ಎಷ್ಟು ವ್ರತ ಮಾಡಿದರೂ ಕೂಡ ಫಲ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರು ಕೂಡ ಮಾಡಿ, ಎಲ್ಲರೂ ಕೂಡ ಮುಂದೆ ಬರಬೇಕಲ್ವ. ತುಂಬ ಮುಂದೆ ಬರಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, 4 ಜನರ ಎದುರುಗಡೆ ಉಂಟಲ್ಲ, ಖುಷಿಯಿಂದ ಸಂತೋಷದಿಂದ 3 ಹೊತ್ತು ಊಟ ಮಾಡಿ ಮೈ ತುಂಬ ಬಟ್ಟೆ ಹಾಕೊಳ್ಳುವಷ್ಟಾದರೂ ಮಹಾಲಕ್ಷ್ಮಿ ನಮಗೆ ಕೊಟ್ಟಿರಬೇಕಲ್ಲ. ಅಷ್ಟಾದರೂ ಮಾಡಬೇಕಾದ್ರೆ ನಮಗೆ ಒಳ್ಳೆ ಆರೋಗ್ಯ ಸಿಗಬೇಕು, ಆರೋಗ್ಯ ಇರಬೇಕು, ಜೊತೆಗೆ ಕೆಲಸ ಇರಬೇಕು, ಜೊತೆಗೆ ಯಾರ್ದು ಕೂಡ ಕೆಟ್ಟ ಕಣ್ಣಿನ ದೃಷ್ಟಿ ಇರಬಾರ್ದು ಅಂತ ಹೇಳ್ಕೊಂಡಾದರೆ ಈ ಕೆಲಸ ಮಾಡಿ. ದೃಷ್ಟಿ ಬಿದ್ದೆ ಅಂತ ಹೇಳ್ಕೊಂಡಾದರೆ, ಮನುಷ್ಯರ ಕಣ್ಣಿನ ದೃಷ್ಟಿ ನಿಮ್ಮ ಮನೆಯ ಮೇಲೆ ಬಿದ್ದಿದೆ ಅಥವಾ ನಿಮ್ಮ ಮೇಲೆ ಬಿದ್ದಿದೆ ಅಂತ ಹೇಳ್ಕೊಂಡಾದರೆ, ನೀವು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದರೂ ಕೂಡ ನಿಮ್ಮ ಹತ್ರ 1 ರೂಪಾಯಿ ಕೂಡ ಉಳಿಯುವುದಿಲ್ಲ. ನೀವು ದಿನ ದಿನ ಹೋದಾಗ ಕಡಿಮೆ ಕಡಿಮೆ ಆಗ್ತಾನೇ ಹೋಗ್ತೀರಾ ಬಿಟ್ಟರೆ ಉಂಟಲ್ಲ, ಮುಂದೆ ಬರಲಿಕ್ಕಂತೂ ಅವರ ಕಣ್ಣಿನ ದೃಷ್ಟಿ ಬೀಳುವುದೇ ಇಲ್ಲ. ಆದ್ದರಿಂದ ಉಂಟಲ್ಲ, ಸ್ವಲ್ಪ ಜಾಗ್ರತೆಯಾಗಿರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ದೀಪಾವಳಿ ಹಬ್ಬದ ದಿವಸ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕೋರು ನಿಮ್ಮನ್ನು ನೋಡ್ತಾ ಇರ್ಬೋದು, ಅವರಿಗೂ ಕೂಡ ನಿಮಗೆ ಯಾರಾದರೂ ದೃಷ್ಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಅನಿಸಿದರೆ ನೋಡಿ, ಅಂಥವರಿಗೆ ಕೂಡ ಈ ವಿಡಿಯೋನನ್ನು ಶೇರ್ ಮಾಡಿ, ನೀನು ನನಗೆ ದೃಷ್ಟಿ ಹಾಕಿದ್ಯಲ್ವಾ ಅಂತ ಹೇಳ್ಕೊಂಡು, ಆಯಿತಾ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾಳೆ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಕೂತ್ಕೊಂಡು ಹೆಣ್ಣು ಮಕ್ಕಳು ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.